ಪ್ರತಿಯೊಬ್ಬ UG NEET ವಿದ್ಯಾರ್ಥಿಗಳ ಗಮನಿಸಿ, ಅತಿ ಮುಖ್ಯವಾಗಿ KEAದಂತ ಎರಡು ಮುಖ್ಯವಾಗಿರುವಂಥ ಪ್ರಕಟಣೆ ಬಿಟ್ಟಿರ್ತಾರೆ. ಒಂದನೇದಾಗಿ KCET registration ಮಾಡಿಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ, ಎರಡನೇದಾಗಿ ಇನ್ನೂವರೆಗೂ KCET application registration ಮಾಡಿಕೊಳ್ಳೋದಂಥ ವಿದ್ಯಾರ್ಥಿಗಳಿಗೆ ಎರಡು ರೀತಿಯ ಒಂದು ಡೇಟ್ಸ್ ಕೊಟ್ಟಿದ್ದಾರೆ. ಆ ಒಂದು ಪ್ರಕಟಣೆ ಯಾವ ರೀತಿ ಯಾರು ಎಂಟರ್ ಮಾಡ್ಕೋಬೇಕು, ಯಾರು ಎಂಟರ್ ಮಾಡುವ ಅವಶ್ಯಕತೆ ಇಲ್ಲ. ಭಾಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾಯಿದ್ರೆ ನೀಟ್ ರೂಲ್ ನಂಬರ್ ಯಾವಾಗ, neet registration ಯಾವಾಗ, ನಾವು neet option entry ಯಾವಾಗ ಮಾಡಬೇಕು, ಅಂದರೆ MBBS, BDS, BMS ಈ ಆಪ್ಷನ್ ಎಂಟ್ರಿ ಯಾವಾಗ ಮಾಡ್ಬೋದು, ಈ ಎಲ್ಲ ಡೌಟ್ಗಳಿಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಯರೆನ್ಸ್ ಸಿಗಲಿದೆ. ಮುಖ್ಯವಾಗಿ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಎರಡು ನೋಟಿಸ್ ಇದರಲ್ಲೇ ತಿಳಿಸ್ತಾ ಇದ್ದೀನಿ. ಒಂದು KCET registration ಮಾಡಿಕೊಂಡಂಥ ವಿದ್ಯಾರ್ಥಿಗಳಿಗೆ, ಎರಡನೇದಾಗಿ KCET ಇನ್ನೂವರೆಗೂ ರಿಜಿಸ್ಟ್ರೇಷನ್ ಮಾಡಿಕೊಳ್ಳದಿರುವಂಥ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಪ್ರೊಸೀಜರ್ ಇದೆ ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಸಿಗಲಿದೆ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಅಪ್ಡೇಟ್ಗಳು ಮುಂದೆ ಕೂಡ ಸಿಗಲಿದೆ. ಈಗ ಮುಖ್ಯವಾಗಿ 2024-25ನೇ ಸಾಲಿನ ಕರ್ನಾಟಕದಲ್ಲಿನ ವೈದ್ಯಕೀಯ, ದಂತವೈದ್ಯಕೀಯ ಕೋರ್ಸ್ಗಳ ಪ್ರವೇಶಕ್ಕಾಗಿ ಹಾಗೂ ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಕೋರ್ಸ್ಗಳ UG NEET roll number ನಮೂದಿಸುವ ಕುರಿತು ಗಮನಿಸಿ. ಇಲ್ಲಿ ಮುಖ್ಯವಾಗಿ ಈಗಾಗಲೇ UGCET 2024ಕ್ಕೆ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳಿಗೆ UG NEET 2024ಕ್ಕೆ ಹೊಸದಾಗಿ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಇದರರ್ಥ ಮತ್ತೆ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ನೀಟ್ ರೋಲ್ ನಂಬರನ್ನು ಎಂಟರ್ ಮಾಡಿದ್ರೆ ನಿಮ್ಮ ಇನ್ನೊಂದು ಅಪ್ಲಿಕೇಶನ್ ಆಟೋಮೆಟಿಕ್ಕಾಗಿ ರಿಜಿಸ್ಟ್ರೇಷನ್ ಆಗುತ್ತೆ. ಓಕೆ, ಆದರೆ KCET ವಿದ್ಯಾರ್ಥಿಗಳು ನೀಟ್ ರೋಲ್ ನಂಬರನ್ನು ಎಂಟರ್ ಮಾಡಲೇಬೇಕು. ಆದರೆ ಹೊಸದಾಗಿ ಇನ್ನೊಂದು ಸಲ ಅಪ್ಲಿಕೇಶನ್ ಹಾಕುವ ಅವಶ್ಯಕತೆ ಇರೋದಿಲ್ಲ. ಅದರ ಬಗ್ಗೆ ನಿಮಗೆ ಮುಂದಿನ ಹಂತದಲ್ಲಿ ವಿಡಿಯೋ ಕೂಡ ಅಪ್ಡೇಟ್ ಆಗಲಿದೆ. ಇಲ್ಲಿ ಅಧಿಸೂಚನೆ ಒಂದು ನೋಡಿ, ಈಗಾಗಲೇ UGCET 2024ಕ್ಕೆ ನೋಂದಣಿ ಮಾಡಿರುವ ಅಭ್ಯರ್ಥಿಗಳಿಗೆ ಮಾಹಿತಿ ಅಂತ ಕೊಟ್ಟಿರ್ತಾರೆ. ಇದರರ್ಥ ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ KCET application ಹಾಕಿದ್ದೀರಾ, ಎಕ್ಸಾಮಿನೇಷನ್ ಕೂಡ ಬರೆದಿದ್ದೀರಾ, ಆ ವಿದ್ಯಾರ್ಥಿಗಳಿಗೆ ಏನಿದೆ ಮೊದಲನೇದಾಗಿ ತಿಳಿದುಕೊಳ್ಳಿ. ಈಗಾಗಲೇ UGCET 2024ಕ್ಕೆ ಅರ್ಜಿ ಸಲ್ಲಿಸಿರುವವರು UG NEET 2024ರಲ್ಲಿ ನಿಗದಿಪಡಿಸಿರುವ ಕನಿಷ್ಠ ಅಂಕಗಳನ್ನು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರುವ ಅಭ್ಯರ್ಥಿಗಳು ಮಾತ್ರ ಆ ಒಂದು ನಿಗದಿತ ಅಂಕಗಳು ಕೊಟ್ಟಿರ್ತಾರೆ. ಆ ಒಂದು ನಿಗದಿತ ಅಂಕಗಳ ಹೆಚ್ಚಿಗೆ ಅಂಕಗಳು ನೀಟಲ್ಲಿ ನೀವು ಪಡೆದುಕೊಂಡಿದ್ರೆ ಮಾತ್ರ neet registration ಮಾಡಲು ನಿಮಗೆ ಆಗುತ್ತೆ, ಇಲ್ಲದಿದ್ದರೆ ಸಾಧ್ಯವಾಗುವುದಿಲ್ಲ. ಇಲ್ಲಿ ಹೆಚ್ಚು ಅಂಕಗಳು ಪಡೆದಿರುವ ಅಭ್ಯರ್ಥಿಗಳಿಗೆ ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಕೋರ್ಸ್ಗಳ ಪ್ರವೇಶಾತಿಗಾಗಿ KEA web ಪೋರ್ಟಲ್ನಲ್ಲಿ UG NEET 2024ರ ನೋಂದಣಿ ಲಿಂಕ್ ಕೊಡ್ತಾರೆ. ನಿಮ್ಮ KCETಯಲ್ಲಿ ನೀಟ್ ರೋಲ್ ನಂಬರ್ನ ಎಂಟರ್ ಮಾಡುವ ಒಂದು ರಿಜಿಸ್ಟ್ರೇಷನ್ ಓಪನ್ ಮಾಡ್ತಾರೆ. ಆಯ್ಕೆ ಮಾಡಿ ಅದನ್ನು ನೀವು UGCET 2024ಕ್ಕೆ ದಾಖಲಿಸಿದ ಯೂಸರ್ ID, ಪಾಸ್ವರ್ಡನ್ನು ದಾಖಲಿಸಿ UG NEET 2024ರ ರೋಲ್ ನಂಬರನ್ನು ನೀವು ನಿಮ್ಮ ಒಂದು ಯೂಸರ್ ನೇಮ್ ಹಾಗೂ ಪಾಸ್ವರ್ಡನ್ನು ಎಂಟರ್ ಮಾಡಿ. ಇಲ್ಲಿ UG NEET 2024ರ ರೋಲ್ ನಂಬರನ್ನು 5/8/2024ರ ಬೆಳಗ್ಗೆ 11ರಿಂದ 7/8/2024ರ ಬೆಳಗ್ಗೆ 11 ಗಂಟೆವರೆಗೆ. ಸಮಯ ಕಾಲಾವಕಾಶ ಬಹಳಷ್ಟು ಕಡಿಮೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ನೀಟ್ ಬರೆದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋವನ್ನು ಮಿಸ್ ಮಾಡದೆ ಶೇರ್ ಮಾಡಿ. ಅತಿ ಮುಖ್ಯವಾಗಿರುವಂಥ ವಿಡಿಯೋ ಇದೆ, ಮಿಸ್ ಮಾಡ್ಕೋತಾರೆ. ಓಕೆ, ಇಲ್ಲೇನಿದೆ, 5/8/2024ರ ಬೆಳಗ್ಗೆ 11ರಿಂದ 7/8/2024ರ ಬೆಳಗ್ಗೆ 11 ಗಂಟೆವರೆಗೆ ಅಂಕಗಳು ಆ ಒಂದು ರೂಲ್ ನಂಬರನ್ನು ದಾಖಲಿಸುವ ಲಿಂಕ್ ಓಪನ್ ಮಾಡ್ತಾರೆ. ಅಭ್ಯರ್ಥಿಯು ದಾಖಲಿಸುವ ನೀಟ್ ರೋಲ್ ನಂಬರನ್ನು NTA ಡಾಟಾದೊಂದಿಗೆ ತಾಳೆ ಮಾಡಿ ಅದಕ್ಕೆ ಎರಡು ಕಂಪೇರ್ ಮಾಡಿ UG NEET 2024ರಲ್ಲಿ ಅರ್ಹತೆ ಪಡೆದಿದ್ದಲ್ಲಿ ಅರ್ಜಿ ನಮೂನೆಯ ಮುದ್ರಿತ ಪ್ರತಿ ಪ್ರಿಂಟ್ ತೆಗೆದುಕೊಳ್ಳಲು ಅವಕಾಶ ನೀಡಲಾಗುತ್ತೆ. ನೀವು ನೀಟ್ ರೋಲ್ ನಂಬರ್ ಎಂಟರ್ ಮಾಡಿದ ತಕ್ಷಣ ಮತ್ತೊಂದು ನಿಮಗೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಅದರಲ್ಲಿ ನೀಟ್ ನಿಮ್ಮ ರೋಲ್ ನಂಬರ್ ಜೊತೆಗೆ MBBS ಹಾಗೂ BDS, BMS ಈ ಒಂದು ಕೋರ್ಸುಗಳಿಗೆ ಕನ್ಸಿಡರ್ ಆಗಿರುವಂಥ ಒಂದು ಅಪ್ಲಿಕೇಶನ್ ಮತ್ತೊಮ್ಮೆ ಡೌನ್ಲೋಡ್ ಆಗುತ್ತೆ. ಓಕೆ, ಆಮೇಲೆ ಇಲ್ಲಿ ಮುಖ್ಯವಾಗಿ SC, ST, OBC ಅರ್ಹತಾ ಮಾನದಂಡವನ್ನು ಕರ್ನಾಟಕದ SC, ST, OBC ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತವೆ. ಅದರಂತೆ ಮತ್ತೆ KCET verification slip download ಮಾಡ್ಕೊಂಡಿದ್ದೀರಾ, ಅದರಂತೆ neet registration ಮಾಡಿಕೊಂಡಾಗ ಅದರ ಒಂದು ದಿನಾಂಕದಲ್ಲಿ ಮತ್ತೆ ಒಂದು ವೆರಿಫಿಕೇಷನ್ ಸ್ಲಿಪ್ ಬಿಡ್ತಾರೆ, ನೀಟ್ ವೆರಿಫಿಕೇಷನ್ ಸ್ಲಿಪ್ ಬಿಡ್ತಾರೆ. ಆ ಒಂದು downloading the NEET verification slip ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಿ. ಒಂದನೇ ಪಾಯಿಂಟ್ ಏನಿದೆ, ನೀಟ್ ರೋಲ್ ನಂಬರ್ ಎಂಟ್ರಿ ಮಾಡಿದ ನಂತರ ಅರ್ಜಿಯಲ್ಲಿ ಮುದ್ರಿತವಾಗಿರುವ ನೀಟ್ ರೋಲ್ ನಂಬರನ್ನು ಪರಿಶೀಲಿಸಿಕೊಳ್ಬೇಕಾಗತ್ತೆ. ನಂತರ UG NEET 2024ರ ವೆರಿಫಿಕೇಷನ್ ಸ್ಲಿಪ್ಪನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬೇಕು. ಈಗಾಗಲೇ ದಾಖಲೆಗಳನ್ನು ಆನ್ಲೈನ್ ಮುಖಾಂತರ ಪರಿಶೀಲನೆ ಮಾಡಿರುವ ಹಿನ್ನೆಲೆಯಲ್ಲಿ UG ನೀಟ್ಗೆ ಪ್ರತ್ಯೇಕವಾಗಿ ದಾಖಲೆ ಈ ಒಂದು ಇಲ್ಲಿ ಮುಖ್ಯವಾಗಿ ನೋಡಿ ಗಮನಿಸಿ, ಬಹಳಷ್ಟು ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ KCET ನಾವು ಅಪ್ಲಿಕೇಶನ್ ಹಾಕಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಆಗಿದೆ, ವೆರಿಫಿಕೇಷನ್ ಸ್ಲಿಪ್ ಕೂಡ ಬಂದಿದೆ, ಮತ್ತು ನೀಟ್ಗೋಸ್ಕರ ಮತ್ತೊಮ್ಮೆ ನಾವು ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಬೇಕಂತ ಇದ್ದಲ್ಲಿ ನೀವು ಮಾಡಿಸುವ ಅವಶ್ಯಕತೆ ಇಲ್ಲ. ನಿಮಗೆ ಆ ಒಂದು KCETಲಿ ದಾಖಲೆ ಅಪ್ಲೋಡ್ ಮಾಡಿರೋದನ್ನೇ ಇದಕ್ಕೆ ನೀಟ್ಗೆ ಕನ್ಸಿಡರ್ ಮಾಡಿ ನಿಮಗೆ ಇನ್ನೊಂದು ವೆರಿಫಿಕೇಷನ್ ಸ್ಲಿಪ್ ನೀಟಲ್ಲಿ ನೀಟ್ ವೆರಿಫಿಕೇಷನ್ ಸ್ಲಿಪ್ ಕೂಡ ಬಿಡ್ತಾರೆ. ಆಮೇಲೆ UGCET ಇಲ್ಲಿ ಎರಡನೇ ಪಾಯಿಂಟ್ ನೋಡಿ, UGCET 2024ರ ಅರ್ಜಿಯಲ್ಲಿ ಲಿಂಗ್ವಿಸ್ಟಿಕ್ ಮಿನಾರಿಟಿ ಅಥವಾ ರಿಲಿಜಿಯಸ್ ಮಿನಾರಿಟಿ ಕ್ಲೇಮ್ ಮಾಡಿ ಡೌನ್ಲೋಡ್ ಮಾಡುವ UG NEET verification ಸ್ಲಿಪ್ನಲ್ಲಿ linguistic minority S ಎಂದು ಅಥವಾ ರಿಲಿಜಿಯಸ್ ಮೈನಾರಿಟಿ ಎಸ್ ಎಂದು ಮುದ್ರಿತವಾದಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ದಾಖಲೆ ಪರಿಶೀಲನೆಗೆ ಇರುವುದಿಲ್ಲ. ವೇಳಾಪಟ್ಟಿ ಅನುಸಾರ ಆಪ್ಷನ್ಸ್ಗಳನ್ನು ದಾಖಲಿಸಬೇಕು. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಒಂದು KCETಲಿ ಅಪ್ಲಿಕೇಶನ್ ಹಾಕಿರುತ್ತೀರ, ಅವಾಗ ಲಿಂಗ್ವಿಸ್ಟಿಕ್ ಮೈನಾರಿಟಿ ಅಥವಾ ರಿಲಿಜಿಯಸ್ ಮೈನಾರಿಟಿ ಎಸ್ ಅಂತ ಹಾಕಿರ್ತೀರ, ನೀವು ಅಪ್ಲೋಡ್ ಕೂಡ ಮಾಡಿರ್ತೀರ. ಅದರಂತೆ ನಿಮ್ಮ UG NEET application ಈ ಒಂದು ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಲಿಂಗ್ವಿಸ್ಟಿಕ್ ಮೈನಾರಿಟಿ ಎಸ್ ಅಂತ ಅಥವಾ ರಿಲಿಜಿಯಸ್ ಮೈನಾರಿಟಿ ಎಸ್ ಅಂತ ಬಂದರೆ ನೀವು ಇನ್ನೊಂದು ಸಲ ದಾಖಲಾತಿ ಪರಿಶೀಲನೆಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟಾಗಿ ನೀವು ಆಪ್ಷನ್ ಎಂಟ್ರಿ ಮಾಡ್ಬೋದು ಅಂತ ತಿಳಿಸಿದ್ದಾರೆ. ಇಲ್ಲಿ ಮೂರನೇ ಪಾಯಿಂಟ್ ಏನಿದೆ, UG NEET 2024ರಲ್ಲಿ ಅರ್ಹತೆ ಪಡೆದು ಕರ್ನಾಟಕದಲ್ಲಿ 1ರಿಂದ 12ನೇ ತರಗತಿವರೆಗೆ 10 ವರ್ಷ ವ್ಯಾಸಂಗ ಮಾಡಿರುವ ಅಭ್ಯರ್ಥಿ UGCET 2024ರಲ್ಲಿ ನಮೂದಿಸಿ ಲಿಂಗ್ವಿಸ್ಟಿಕ್ ಮೈನಾರಿಟಿ ತೆಲುಗು, ತಮಿಳು, ತುಳು ಹಾಗೂ ಆಮೇಲೆ ಕೊಡವ ಹಾಗೂ ಎಂದು ಕೊಡುವ ಎಂದು ಈಗಾಗಲೇ ದಾಖಲಿಸಿದ್ದು, ಆದರೆ UG NEET verification ಸ್ಲಿಪ್ನಲ್ಲಿ linguistic minority no or blank ಎಂದು ತೋರಿಸಿದಲ್ಲಿ ಮಾತ್ರ ಆವಾಗ ಅಂತಹ ಅಭ್ಯರ್ಥಿಗಳು ಆನ್ಲೈನ್ ವೆರಿಫಿಕೇಷನ್ ಅಂದರೆ ಆಫ್ಲೈನ್ ವೆರಿಫಿಕೇಷನ್ಗೆ ಎಲ್ಲ ಮೂಲ ದಾಖಲೆಗಳೊಂದಿಗೆ 5/8/2024 ಅಥವಾ 6/8/2024ರ ಬೆಳಗ್ಗೆ 10ರಿಂದ 4ರವರೆಗೆ ದಾಖಲಾಗಬೇಕಾಗತ್ತೆ. ನೀವೆಲ್ಲ ದಾಖಲಾತಿಗಳು ಎಂಟರ್ ಮಾಡಿಯೂ ಕೂಡ ಅಲ್ಲಿ ನೋ ಅಂತ ಬಂದರೆ, ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ನೋ ಅಂತ ಬಂದರೆ, ಲಿಂಗ್ವಿಸ್ಟಿಕ್ ಮೈನಾರಿಟಿ ನೋ ಅಂತ ಬಂದರೆ, ರಿಲಿಜಿಯಸ್ ಮೈನಾರಿಟಿ ನೋ ಅಂತ ಬಂದರೆ ನಿಮಗೆ 5/8/2024 ಅಥವಾ 6/8/2024ರಂದು KEA ಅಲ್ಲಿ ಹೋಗಿ ನೀವು ವೆರಿಫಿಕೇಷನ್ ಮಾಡಿಸ್ಬೇಕಾಗತ್ತೆ. ಹೊಸದಾಗಿ ಕ್ಲೇಮ್ ಮಾಡಲು ಅವಕಾಶ ಇರೋದಿಲ್ಲ. ನಾವು ಕ್ಲೇಮೇ ಮಾಡಿಲ್ಲ, ಇನ್ನೊಂದ್ಸಲ ನಾವು ಕ್ಲೇಮ್ ಮಾಡ್ತೀವಿ ಅಂತ ಇದ್ದಲ್ಲಿ ಅವಕಾಶ ಇಲ್ಲ ಅಂತ ತಿಳಿಸಿದ್ದಾರೆ. ಇಲ್ಲಿ ನಾಲ್ಕನೇದಾಗಿ UGCET 2024ರ ಅರ್ಜಿಯಲ್ಲಿ NRI ward ಮತ್ತು ಸೆಂಟ್ ಜೋಸೆಫ್ ಅಂದರೆ Saint John medical college Bengaluru ಈ ಒಂದು ಕೆಟಗರಿ 2 ಮತ್ತು ಕೆಟಗರಿ 8 ಕ್ಲೇಮ್ ಮಾಡಿರೋ ಅಭ್ಯರ್ಥಿಗಳು, ಕ್ಲಾಸ್ Z claim ಇರುವ ಎಲ್ಲ ಅಭ್ಯರ್ಥಿಗಳು ಕ್ಲೇಮ್ ಸಂಬಂಧಿಸಿದ ಈ ಕೆಳಗಿನ ದಿನಾಂಕಗಳಂದು KEA offline ವೆರಿಫಿಕೇಷನ್ಗೆ ಎಲ್ಲ ಮೂಲ ದಾಖಲೆಗೆ ಖುದ್ದಾಗಿ ಹಾಜರಾಗಬೇಕು ಅಂತ ತಿಳಿಸಿದ್ದಾರೆ. ಇಲ್ಲಿ Saint John medical college Bengaluru category 1 ಮತ್ತು ಕೆಟಗರಿ 9 ಅಭ್ಯರ್ಥಿಗಳು ಪರಿಶೀಲನೆಗೆ ಹಾಜರಾಗಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ಇದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ ಕ್ಲಾಸ್ Z ಅಥವಾ ಈ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋ ವಿದ್ಯಾರ್ಥಿಗಳು ಇದು ಮಾಹಿತಿ ಇದೆ. ಓಕೆ, ಇಲ್ಲಿ NRI ward ಅಥವಾ Saint John's medical college Bengaluru ಈ ಒಂದು ವಿದ್ಯಾರ್ಥಿಗಳಿಗೆ ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದಾರೆ. ಆ ಒಂದು ಟೈಮ್ ಟೇಬಲ್ ಪ್ರಕಾರ ಅವ್ರು ಮಾತ್ರ ಹಾಜರಾಗಬೇಕು. ನೀವು ಎಲ್ಲರೂ ಹಾಜರಾಗುವ ಅವಶ್ಯಕತೆ ಇರುವುದಿಲ್ಲ. ಕ್ಲಾಸ್ ಎ ವಿದ್ಯಾರ್ಥಿಗಳಿಗೆ ಹಾಜರಾಗುವ ಅವಶ್ಯಕತೆ ಇರುವುದಿಲ್ಲ. ಆದರೆ ಕ್ಲಾಸ್ ಎ ವಿದ್ಯಾರ್ಥಿಗಳಿಗೆ ಮೆನಾರಿಟಿ ಕೋಟಾದಲ್ಲಿ ಎಸ್ ನೀವು ಅಪ್ಲಿಕೇಶನ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿ ಇಲ್ಲಿ ನೋ ಅಂತ ಬಂದರೆ ನೀವು ಹಾಜರಾಗಬೇಕಾಗತ್ತೆ. ಆಮೇಲೆ ಮತ್ತೆ ಏನಿದ್ರೆ ನಾವು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ನಿಮ್ಮ ಮೆನಾರಿಟಿ, ರಿಲಿಜಿಯಸ್ ಮೈನಾರಿಟಿ ಎಸ್ ನೀವು ಅಪ್ಲಿಕೇಶನ್ ಹಾಕುವಾಗ ಎಸ್ ಇದ್ದು ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ನೋ ಅಂತ ಇದ್ದರೆ ನೀವು ಕೂಡ ಅಲ್ಲಿ ಹಾಜರಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ತೋರಿಸ್ಬೇಕಾಗತ್ತೆ. ಹಾಗಾದರೆ ಈಗ KCETಯ ರಿಜಿಸ್ಟ್ರೇಷನ್ ಮಾಡಿಕೊಳ್ಳದೇ ಇರುವಂಥ ವಿದ್ಯಾರ್ಥಿಗಳಿಗೆ ಏನಿದೆ ನೋಟಿಸ್ ನೋಡೋಣ. ಇದು ಅಧಿಸೂಚನೆ 2. ಇದರಲ್ಲಿ UGCET 2024ಕ್ಕೆ ನೋಂದಣಿ ಮಾಡದಿರುವ ಅಭ್ಯರ್ಥಿಗಳಿಗೆ ಮಾಹಿತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ನಿಮಗೆ ನೋಂದಣಿ ಮಾಡಿರೋ ವಿದ್ಯಾರ್ಥಿಗಳಿಗೆ ಮಾಹಿತಿ ತಿಳಿಸಿದ್ದೀನಿ. ಈಗ ನೋಂದಣಿ ಮಾಡದಿರುವ ಅಂದರೆ KCET ಅಪ್ಲಿಕೇಶನ್ನೇ ಹಾಕಿಲ್ಲ, ನಾವು ಓನ್ಲಿ NEET ಮಾತ್ರ ಹಾಕಿ ನೀಟಲ್ಲಿ ಉತ್ತಮ ಅಂಕಗಳು ಪಡೆದುಕೊಂಡಿದ್ದೀವಿ. ಈಗ ನೀಟಲ್ಲಿ ಅಂದರೆ ನಿಮ್ಮ ಕರ್ನಾಟಕದಲ್ಲಿ NEET ಮುಖಾಂತರ ಮೆಡಿಕಲ್ ಸೀಟು ಪಡೆಯಬೇಕಾಗಿದೆ ಅಂತ ಇದ್ದಲ್ಲಿ ನೀವು KCETಯ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ KCET registration ಮಾಡ್ಕೊಂಡಿದ್ದಾರೆ ಅವರಿಗೆ ಇದು ಅನ್ವಯವಾಗೋದಿಲ್ಲ. ಓಕೆ, ಇಲ್ಲಿ ಏನಿದೆ, ಸರ್ಕಾರದ ನಿರ್ದೇಶನದಂತೆ 2024-25ನೇ ಸಾಲಿನ ವೈದ್ಯಕೀಯ ದಂತವೈದ್ಯಕೀಯ ಕೋರ್ಸ್ಗಳ ಪ್ರವೇಶಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು UG NEET 2024ರಲ್ಲಿ ಅರ್ಹತೆಯನ್ನು ಪಡೆದಿರುವ ಹಾಗೂ ಅರ್ಹತಾ ಮಾನದಂಡಗಳನ್ನು ಪೂರೈಸುವ ಎಲ್ಲ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. UG NEET 2024ರಲ್ಲಿ ನಿಗದಿಪಡಿಸಿರುವ ಕನಿಷ್ಠ ಅಂಕಗಳನ್ನು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರುವ ಅಭ್ಯರ್ಥಿಗಳು ಮಾತ್ರ ಈ ಒಂದು ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಪದವಿ ಕೋರ್ಸ್ಗಳ ಪ್ರವೇಶಕ್ಕೆ ನೋಂದಣಿ ಮಾಡಿಕೊಳ್ಳಲು ಅರ್ಹರಿರುತ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ಮಾತ್ರ ಒಂದು ರಿಜಿಸ್ಟ್ರೇಷನ್ ಮಾಡಿ ಉತ್ತಮ ಅಂಕ ಪಡೆದುಕೊಂಡಿದ್ದೀರಾ, ಈಗ ಕರ್ನಾಟಕದಲ್ಲಿ ಮೆಡಿಕಲ್ ಸೀಟು ಪಡೆಯಬೇಕಾಗಿದೆ, ಅವರು ಕಂಪಲ್ಸರಿಯಾಗಿ KCET ಇನ್ನೊಂದು ಸಲ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಅದರ ತಕ್ಕಂತೆ ದಿನಾಂಕಗಳು ಕೂಡ ಕೊಟ್ಟಿದ್ದಾರೆ. ಇಲ್ಲಿ SC, ST, OBC ಅರ್ಹತಾ ಮಾನದಂಡಗಳು ಕರ್ನಾಟಕದ SC, ST, OBC ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಇಲ್ಲಿ UG NEET 2024ರಲ್ಲಿ ಅರ್ಹತೆ ಪಡೆದಿರುವ ಆದರೆ UGCET 2024ಕ್ಕೆ ನೋಂದಣಿ ಮಾಡದಿರುವ ಅಭ್ಯರ್ಥಿಗಳು 7/8/2024ರ ಬೆಳಗ್ಗೆ 11ರಿಂದ, ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ದಿನಾಂಕಗಳ ಬಗ್ಗೆ ಗಮನವಹಿಸಿ, ದಿನಾಂಕಗಳ ಬಗ್ಗೆ ಗಮನವಹಿಸದೇ ಇದ್ದರೆ ಬಹಳಷ್ಟು ದೊಡ್ಡ ತೊಂದರೆಗೆ ಒಳಪಡ್ತೀರಾ. ಓಕೆ, 7/8/2024ರ ಬೆಳಗ್ಗೆ 11ರಿಂದ 9/8/2024ರ ರಾತ್ರಿ 12 ಗಂಟೆವರೆಗೆ ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಕೋರ್ಸ್ಗಳ ಪ್ರವೇಶತೆಗಾಗಿ KEA ಪೋರ್ಟಲ್ನಲ್ಲಿ UG NEET 2024ರ ಹೊಸದಾಗಿ ನೋಂದಣಿ ಮಾಡುವ ಲಿಂಕ್ ಆಯ್ಕೆ ಮಾಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ನಿಗದಿತ ಶುಲ್ಕವನ್ನು ಪಾವತಿ ಮಾಡಬೇಕಾಗತ್ತೆ. ಓಕೆ, ಈ ಎಲ್ಲ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಇನ್ನೊಂದ್ಸಲ ಅಪ್ಲಿಕೇಶನ್ ಪೇಮೆಂಟ್ ಮಾಡಬೇಕಾಗತ್ತೆ, ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವಂಥ ವಿದ್ಯಾರ್ಥಿಗಳು. ಈಗ ಯಾವ ವರ್ಗದ ಅಭ್ಯರ್ಥಿಗಳು ದಾಖಲೆ ಪರಿಶೀಲನೆಗೆ ಹಾಜರಾಗಬೇಕು ಎಂದು ನಂತರ ತಿಳಿಸಲಾಗುತ್ತೆ ಅಂತ ತಿಳಿಸಿದರೆ ಅವಾಗ ಅಪ್ಡೇಟ್ ಕೂಡ ನಿಮಗೆ ಆಮೇಲೆ ತಿಳಿಸ್ತೇನೆ. ಇಲ್ಲಿ UG NEET 2024ರ ಮಾಹಿತಿ ಪುಸ್ತಕದಲ್ಲಿ ನೀಡಿರುವ ಶೈಕ್ಷಣಿಕ ಅರ್ಹತೆಗಳನ್ನು ಹಾಗೂ ಅರ್ಹತಾ ಮಾನದಂಡಗಳನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಆಲ್ರೆಡಿ ಬಿಟ್ಟಿರ್ತಾರೆ. ಅಭ್ಯರ್ಥಿಗಳು ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಕೋರ್ಸ್ಗಳ ಪ್ರವೇಶಕ್ಕೆ ನೋಂದಣಿ ಮಾಡಿಕೊಳ್ಳುವ ಮೊದಲು ಶೈಕ್ಷಣಿಕ ಅರ್ಹತೆ, ವಿವಿಧ ವರ್ಗಗಳ ಸೀಟುಗಳಿಗೆ ನಿಗದಿಪಡಿಸುವ ಅರ್ಹತಾ ಮಾನದಂಡಗಳು, ಅಂತಹ ಸೀಟುಗಳಿಗೆ ನಿಗದಿಪಡಿಸಿರುವ ಅಭ್ಯರ್ಥಿಗಳ ಅರ್ಹತಾ ಹಾಗೂ ಇತ್ಯಾದಿ ಮಾನದಂಡಗಳನ್ನು ಓದಿಕೊಂಡು ನೋಂದಣಿ ಮಾಡಿಕೊಳ್ಳಲು ಸೂಚಿಸಿದೆ. ಇಲ್ಲಿ ಕರ್ನಾಟಕೇತರ ಅಭ್ಯರ್ಥಿಗಳಿಗೆ ಮಾಹಿತಿ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದ ವಿದ್ಯಾರ್ಥಿಗಳಿಗೆ, ಕರ್ನಾಟಕೇತರ ಅಭ್ಯರ್ಥಿಗಳು UG NEET 2024ರಲ್ಲಿ ಅರ್ಹತೆಯನ್ನು ಪಡೆದಿದ್ದರೆ ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಕೋರ್ಸ್ಗಳ ಪ್ರವೇಶಾತಿಗಾಗಿ ಅಭ್ಯರ್ಥಿಗಳು ಮೊದಲು KEA ಪೋರ್ಟಲ್ನಲ್ಲಿ ನೋಂದಣಿ ಮಾಡಿ ಶುಲ್ಕವನ್ನು ಪಾವತಿಸಬೇಕು. ನಂತರ 12ನೇ ತರಗತಿ ಅಂಕಪಟ್ಟಿಗಳನ್ನು KEA ಪೋರ್ಟಲ್ನಲ್ಲಿ ದಾಖಲಿಸಿ ಅಂಕಪಟ್ಟಿಯನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅವಶ್ಯಕತೆ ಇರುವುದಿಲ್ಲ. ಆದರೆ OCI, PIO, NRI, foreign national ಅಭ್ಯರ್ಥಿಗಳು, ಕರ್ನಾಟಕ ಅಭ್ಯರ್ಥಿಗಳು, religious minority or NRI ward seat Saint John Medical College Bengaluru category 2, category 8ನಲ್ಲಿ ನಿರ್ದಿಷ್ಟ ಸೀಟುಗಳನ್ನು ಪಡೆಯಲು ಅರ್ಹರಿದ್ದಲ್ಲಿ ಅಂತಹ ಅಭ್ಯರ್ಥಿಗಳು ಮಾತ್ರ ನಿಗದಿತ ದಿನಾಂಕಗಳಂದು ದಾಖಲಾತಿ ಪರಿಶೀಲನೆಗೆ ಹಾಜರಾಗಬೇಕಾಗತ್ತೆ. ಇಲ್ಲಿ ಹೆಚ್ಚಿನ ವಿವರಗಳಿಗಾಗಿ KEA ವೆಬ್ಸೈಟನ್ನು ದಿನಕ್ಕೆ 2 ಸಲ ಭೇಟಿ ನೀಡಲು ತಿಳಿಸಿದ್ದಾರೆ. ಅಂದರೆ ಕಂಪಲ್ಸರಿ ನೀವು ವಿಸಿಟ್ ಮಾಡಲೇಬೇಕು, 2 ಸಲ ನೀವು ಓಪನ್ ಮಾಡಿ ನೋಡಲೇಬೇಕು, ಯಾಕಂದರೆ ಮುಖ್ಯವಾಗಿರುವಂಥ ಪ್ರಕಟಣೆ ಬಿಟ್ಟಿರ್ತಾರೆ. ಇಲ್ಲಿ ಗಮನಿಸಿ ಅಂತ ಕೊಟ್ಟಿದ್ದಾರೆ. NMC ಅವರ ಸೂಚನೆ ದಿನಾಂಕ 24/7/2023 ಅನ್ವಯ ಸ್ಟೇ ವೇಕೆನ್ಸಿ ಸುತ್ತಿನ ಸೀಟು ಹಂಚಿಕೆ ಸೇರಿದಂತೆ ಎಲ್ಲ ಸುತ್ತಿನ ಸೀಟು ಹಂಚಿಕೆಯನ್ನು ಆನ್ಲೈನ್ ಮೂಲಕ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದಲೇ ನಡೆಸಲಾಗುತ್ತೆ. UG NEET 2024ರಲ್ಲಿ ಅರ್ಹತೆ ಪಡೆದ ಎಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದಲ್ಲಿನ ವೈದ್ಯಕೀಯ, ದಂತವೈದ್ಯಕೀಯ ಕೋರ್ಸುಗಳಿಗೆ ಪ್ರವೇಶ ಪಡೆಯಲು ಅರ್ಹರಾಗಲು KEAನಲ್ಲಿ ಆನ್ಲೈನ್ ಮೂಲಕ ನೋಂದಾಯಿಸಿ ದಾಖಲೆ ಪರಿಶೀಲನೆಯನ್ನು ಪೂರ್ಣಗೊಳಿಸಲು ಸೂಚಿಸಿದೆ. ಭಾರತ ಸರ್ಕಾರಗಳ ಸೂಚನೆ ಅನ್ವಯ ಅಂತ ತಿಳಿಸಿದ್ದಾರೆ. ಎರಡೂ ನೋಟಿಸ್ ನಿಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲನೇಷನ್ ಮಾಡಿದ್ದೇನೆ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ.
ಈ ಒಂದು neet registration ಬಿಟ್ಟಾಗ ಸರಿಯಾಗಿ ನೀವು ಅದನ್ನು ನಿಮ್ಮ ನೀಟ್ ರೋಲ್ ನಂಬರ್ನು ಸರಿಯಾಗಿ ಎಂಟರ್ ಮಾಡಿ, ಯಾವುದೇ ರೀತಿಯ ತೊಂದರೆ ಇಲ್ಲದೆ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಯಾವ ರೀತಿ ನೀಟನ್ನು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಇನ್ನೊಂದು ವಿಡಿಯೋ ಕೆಲವೇ ಕ್ಷಣಗಳಲ್ಲಿ ಆ ಒಂದು ಲಿಂಕ್ ಬಿಟ್ಟಾಗ ಅಪ್ಲೋಡ್ ಆಗಲಿದೆ. ಧನ್ಯವಾದಗಳು.